ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಈ ಒಂದು ದಿನ ಈಗಿನ ಒಂದು ಕಾಲಘಟ್ಟದಲ್ಲಿ ಆರೋಗ್ಯದ ವಿಚಾರಕ್ಕೋಸ್ಕರವಾಗಿ ನಾವೆಲ್ಲ ಎಲ್ಲೋ ಒಂದು ಕಡೆ ಬೇಸತ್ತು ಜೀವನವನ್ನ ಒಂದು ಕಡೆ ದುಃಖದ ಮಯದ ಕಡೆ ಹಂಚಿಕೊಳ್ತಾ ಇರ್ತೀವಿ. ಇದು ಹೇಗಕ್ಕಾಗ್ತಾ ಇದೆ? ನೂರಾರು ವರ್ಷಗಳ ಅವಿಚ್ಛಿನ್ನವಾಗಿ ಆರೋಗ್ಯವಂತರಾಗಿ ಬದುಕಿರ್ತಕ್ಕಂತಹ ಹಿಂದಿನ ಒಂದು ಕಾಲಘಟ್ಟ ಈಗಿನ ಕಾಲಘಟ್ಟದಲ್ಲಿ ಏನಾಗಿದೆ ಎಂಬತಕ್ಕಂಥದ್ದನ್ನು ನಾವು ನೋಡುವುದಾದರೆ, ಒಂದು ಕಡೆ ನರದೌರ್ಬಲ್ಯ ಅನ್ನುವುದು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣಗಳೇನು, ನರದೌರ್ಬಲ್ಯ ಹೇಗಾಗುತ್ತೆ ಎನ್ನುವುದನ್ನು ನಾವು ಹೇಳುವುದಾದರೆ, ನೋಡಿ, ಇಂದಿನ ಕಾಲಘಟ್ಟದಲ್ಲಿ ಅಂಗವ್ಯಾಯಾಮಗಳು, ಶಾರೀರಿಕ ಪ್ರಾಕೃತಿಕ ಮತ್ತು ಆಹಾರ ಪದ್ಧತಿಗಳು, ಸೇವಿಸುವಂತಹ ಗಾಳಿ ನೀರಿನ ಎಲ್ಲವೂ ಕೂಡ ಸರ್ವತೋಮುಖ ಪೂರ್ಣಚಂದ್ರಸ್ಯವಾಗಿತ್ತು. ಈಗಿನ ಕಾಲಘಟ್ಟದಲ್ಲಿ ನಾವು ತಿನ್ನುವಂಥ ಆಹಾರಾದಿಗಳು ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಪ್ರೋಟೀನು ಮತ್ತು ನ್ಯೂಟ್ರಿಷನ್ಸ್ ಏನಿರುತ್ತೋ ಇದೆಲ್ಲವೂ ಕೂಡ 1063 ಪ್ರಭಾಗ್ಧಗಳಿರುತ್ತೆ. ಇದಕ್ಕೆ ತಕ್ಕನಾಗಿರ್ತಕ್ಕಂತಹ ಶಕ್ತಿ ಸಂದೇಶ ಆಗಲಿಲ್ಲ ಅಂದಾಗ ಮತ್ತು ಅಂಗಯವಗಳು, ಅವಯವಕೃತಿಗಳ ಬಂಧನಗಳು ಯಾವುದು ಸರಿಯಾಗಿ ಆಗಿಲ್ಲ ಅಂದ್ರೆ ನರದೌರ್ಬಲ್ಯಗಳು ಉತ್ಪತ್ತಿ ಆಗುತ್ತೆ, ಕಾಣಿಸುತ್ತೆ. ಆ ನರದೌರ್ಬಲ್ಯಕ್ಕೆ ನಾವೇನಾಗಿದೆ, ಈಗಿನ ಕಾಲದಲ್ಲಿ ಅನೇಕ ಜನಕ್ಕೆ ಪಾರ್ಶ್ವವಾಯುಗಳು ಕೂಡ ಆಗ್ತಾ ಇದೆ ಮತ್ತು ನರಗಳು ವೀಕ್ನೆಸ್ ಆಗ್ತಾ ಇದೆ. ಯಾವುದೇ ಶಾರೀರಿಕದಲ್ಲಿ ಇಮ್ಯುನಿಟಿ ಯಾವಾಗ ಕಡಿಮೆ ಆಗಿರುತ್ತೋ, ರಕ್ತ ಪರಿಚಲನಾ ಅಂಗವ್ಯೂಹ ಮಂಡಲಗಳು ಶಾಸ್ತ್ರೀಯವಾಗಿರ್ತಕ್ಕಂತಹ ಪ್ರಕೃತಿ ನಿಯಮದಲ್ಲಿ ಅದತಪ್ಪಿದಾಗ ವ್ಯತ್ಯಾಸೀಕರಣ ಆಗುತ್ತೆ. ಇದಕ್ಕೆ ಮುಖ್ಯವಾಗಿ ಕಾರಣವಾಗಿರ್ತಕ್ಕಂಥದ್ದು ಮೊದಲನೆಯದು ನರದೌರ್ಬಲ್ಯ ಆಗಬೇಕಾಗಿದ್ರೆ ಆಯಿಲ್ ಕಾಂಟೆಂಟ್ಸ್, ಅಂದ್ರೆ ನಾವು ಸೇವಿಸುವಂತಹ ಆಹಾರದಲ್ಲಿ ಈಗಿನ ಕಾಲದ ನಮ್ಮ ತಾಯಂದಿರು ಎಣ್ಣೆಯನ್ನ ಉಪಯೋಗಿಸ್ತಾರೆ ಜಾಸ್ತಿ. ಎಣ್ಣೆಯು ಯಾವಾಗಲೂ ಕೂಡ ಏನಾಗಿರುತ್ತೆ, ಈಗಿನ ಕಾಲಘಟ್ಟದ ಎಣ್ಣೆಯು ಕೂಡ ಕಲುಷಿತಗೊಂಡಂತಹ ಸಂದರ್ಭದಲ್ಲಿ ಶರೀರದಲ್ಲಿ ಪಟುತ್ವ ಕಡಿಮೆಯಾಗುತ್ತೆ. ನರಕ್ಕೆ ಶಕ್ತಿ ಕೊಡ್ತಕ್ಕಂಥದ್ದು ಐರನ್ ಕ್ಯಾಲ್ಸಿಯಂ ಆಗಿರ್ಬೋದು, ಐರನ್ ಇರ್ಬೋದು, ಮ್ಯಾಗ್ನೀಷಿಯಂ ಇರ್ಬೋದು, ಮ್ಯಾಗ್ನೀಷಿಯಂ ಸಲ್ಫರ್ ಇರ್ಬೋದು. ಇದೆಲ್ಲವೂ ಕೂಡ ನಾವು ಸೇವಿಸುವಂತಹ ಆಹಾರಾದಿಗಳು ಯಾವುದರಲ್ಲಿ ನಾರಿನ ಅಂಶವನ್ನ ಮತ್ತು ನಮ್ಮಲ್ಲಿರ್ತಕ್ಕಂತಹ ಶಕ್ತಿ ಕೇಂದ್ರವಾಗಿರ್ತಕ್ಕಂಥದ್ದು ನರಗಳಿಗೆ ನಾರಿನ ಅಂಶ ಬೇಕಾಗುತ್ತೆ. ನಾರಿನ ಅಂಶದ ಊಟಗಳನ್ನು ನಾವು ಯಾರೂ ಕೂಡ ಸೇವನೆ ಮಾಡ್ತಾ ಇಲ್ಲ. ಇಂದಿನ ಕಾಲದಲ್ಲಿ ಎತ್ತಿನ ಮದ್ದು ಅಂದ್ರೆ ನಮಗೆ ಸುತ್ತಮುತ್ತ ಇರ್ತಕ್ಕಂಥದ್ದು ಹಿತ್ಲು ಗಿಡದ ಮದ್ದು ಅಂತ ನಾವು ಸುತ್ತಮುತ್ತಲಲ್ಲಿ ಇರ್ತಕ್ಕಂತಹ ಸಾವಯವ ಕೃಷಿ ಪದ್ಧತಿಗಳಲ್ಲಿ ನಾರಿನ ಪದಾರ್ಥಗಳಾದ ಸೊಪ್ಪುಗಳನ್ನ, ತರಕಾರಿಗಳನ್ನ ನಾವು ವಿಷವಿಲ್ಲದಂಗೆ ಸಾವಯವ ಕೃಷಿ ಪದ್ಧತಿಯಲ್ಲಿ ಪ್ರಾಕೃತಿಕವಾಗಿ ಸೇವನೆ ಮಾಡ್ತಕ್ಕಂಥ ಒಂದು ಪದ್ಧತಿ ಇತ್ತು. ಉದಾಹರಣೆ, ನುಗ್ಗೆ ಸೊಪ್ಪು ಎಂಬತಕ್ಕಂಥ ಒಂದು ವಸ್ತು, ಹುರುಳಿಕಾಳು ಅಂತಕ್ಕಂಥದ್ದು ಮತ್ತು ಉದ್ದಿನ ಕಾಳು ಈ ಶರೀರದ ನರಕ್ಕೆ ಎಷ್ಟು ಶಕ್ತಿಯನ್ನು ಕೊಡುತ್ತೆ ಎನ್ನುವುದೇ ಆದರೆ ಇಂದಿನ ಕಾಲಘಟ್ಟದಲ್ಲಿ ನೋಡಿ, ಅದಕ್ಕೋಸ್ಕರವಾಗಿ ಕೆಂಪುಗಾಣಿಕೆ, ತುಂಗೆ, ಭದ್ರೆ ಮತ್ತು ನಮ್ಮ ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪು ಶಾರೀರಕ್ಕೆ ಎಷ್ಟು ಒಳ್ಳೆಯದು. ಅದೇ ರೀತಿಯಾಗಿ ಹುರುಳಿಕಾಳು, ಹುರುಳಿಕಾಳಿನ ಚಟ್ನಿ ಮಾಡ್ತಿದ್ರು ಬೆಳಗ್ಗೆ, ಯಾಕೆಂದ್ರೆ ಕಟುತ್ವ ಮತ್ತು ಪಟುತ್ವ ಬರ್ತಿತ್ತು. ಅದೇ ರೀತಿ ಹೆಂಚಿನ ಮೇಗಲ ರೊಟ್ಟಿಯನ್ನು ಹಾಕ್ತಿದ್ರು. ಎಲ್ಲವೂ ಕೂಡ ಅದೇ ರೀತಿ ಪಟುತ್ವವಾಗಿರ್ತಕ್ಕಂತಹ ಶಕ್ತಿ ಸಂದೇಶಗಳನ್ನು ಕೊಡ್ತಕ್ಕಂತಹ, ನರಕ್ಕೆ ಭದ್ರತೆ ಕೊಡ್ತಕ್ಕಂಥದ್ದ ನಾರಿನ ಅಂಶದ ಗುಣತತ್ವವನ್ನ ಸೇವನೆ ಮಾಡ್ತಿದ್ರು. ಅದರಲ್ಲಿ 13 ರೋಗಗಳು ಹೋಗುತ್ತೆ. ಅದರಲ್ಲಿರ್ತಕ್ಕಂತಹ 13 ರೋಗಗಳಲ್ಲೂ ಕೂಡ ನಮ್ಮ ಶಾರೀರಿಕವಾಗಿ ಅಸ್ಥಿಗತ, ಮೂಳೆಗತ, ರಜ್ಜುಗತ, ಮಾಂಸಗತ ಇವನ್ನು ಬಲಿಷ್ಠಗೊಳಿಸಿ ರಕ್ತದಲ್ಲಿರ್ತಕ್ಕಂತಹ ಅಶುದ್ಧವಾದಂತಹ ರಕ್ತಗಳನ್ನು ಶುದ್ಧೀಕರಣ ಮಾಡಿ ಒಂದು ರೀತಿ ಶರೀರದಲ್ಲಿರ್ತಕ್ಕಂತಹ ಎಲ್ಲ ಪ್ರೋಟಾನ್ಗಳಿಗೆ ಅಭಿಯುಕ್ತವಾಗಿರ್ತಕ್ಕಂತಹ ಶಕ್ತಿ ಸಂದೇಶಗಳನ್ನ ಕೊಡುತ್ತೆ. ಅದರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಆಮ್ಲ, ಈ ಬೆಟ್ಟದ ನೆಲ್ಲಿಕಾಯಿ ಕೂಡ ನರದೌರ್ಬಲ್ಯಕ್ಕೆ ಉತ್ಕೃಷ್ಟವಾಗಿರ್ತಕ್ಕಂತಹ ಮದ್ದಾಗಿರುತ್ತೆ. ಅದರ ಒಳಿತಾಗಿ ಸೇವನೆ ಮಾಡತಕ್ಕಂಥದ್ದು ಹೇಗೆ ಅಂದ್ರೆ, ಬೆಟ್ಟದ ನೆಲ್ಲಿಕಾಯಿಯನ್ನ ಎಳೆನೀರಿನಲ್ಲಿ 3 ದಿವಸಗಳ ಕಾಲ ನೆನೆಯಿಟ್ಟು ತದನಂತರದಲ್ಲಿ ಅದನ್ನು ಒಣಗಿಸಿ ಪೌಡ್ರು ಮಾಡಿ ಅರ್ಧ ಅರ್ಧ ಸ್ಪೂನ್ ಚಮಚ ನಾವು ಮೊಸರಿನಿಂದ ತೆಗೆದುಕೊಂಡಿದ್ದೆ ಆದರೆ ನಮ್ಮ ಶರೀರದಲ್ಲಿ ನರಗಳ ಚೈತನ್ಯ ಹೆಚ್ಚುತ್ತೆ. ಅದೇ ತರಹ ಹುರುಳಿಕಾಳನ್ನ ಮಜ್ಜಿಗೆಯಲ್ಲಿ 4 ದಿವಸ ನೆನೆಯಿಟ್ಟು ತದನಂತರ ಅದನ್ನು ಮೊಳಕೆ ಮಾಡಿ ಒಣಗಿಸಿ ಪುಡಿ ಮಾಡಿ ಅದರ ಜೊತೆಗೆ ತುಂಗಮಸ್ತ ಅಂತ ಬರುತ್ತೆ. ತುಂಗಮಸ್ತ ಚಕ್ಕೆಯನ್ನ ಒಣಗಿಸಿ ಪುಡಿ ಮಾಡಿ ಅರ್ಧ ಸ್ಪೂನ್ ತುಂಗಮಸ್ತದ ಪುಡಿ ಮತ್ತು ಇದನ್ನೇನು ಮಜ್ಜಿಗೆಯಲ್ಲಿ ನೆನೆಸಿರ್ತಕ್ಕಂಥ ಹುರುಳಿಯನ್ನು ಒಣಗಿಸಿ ಪೌಡ್ರು ಮಾಡಿರ್ತಕ್ಕಂಥದ್ದು 1 ಸ್ಪೂನು ಪುಡಿಯನ್ನ ತುಪ್ಪದಲ್ಲಿ ತೆಗೆದುಕೊಂಡಿದ್ದೆ ಆದರೆ ಅರ್ಧ ಸ್ಪೂನು ತುಪ್ಪ, ಕಾಲು ಸ್ಪೂನ್ ಜೇನುತುಪ್ಪ. ತುಪ್ಪ ಮತ್ತು ಜೇನನ್ನ ಸಮ ಪ್ರಮಾಣದಲ್ಲಿ ಬೆರೆಸಬಾರದು, ಏಕೆಂದರೆ ಅದು ಆಹಾರದಲ್ಲಿ ಔಷಧಿಯ ಗುಣತತ್ವದಲ್ಲಿ ವಿಷಕಾರವಾಗಿಬಿಡುತ್ತೆ. ಹಾಗಾಗಿ ಸಮ ಪ್ರಮಾಣವಿಲ್ಲದಂತೆ ಒಂದು ಅಥವಾ ಜೇನುತುಪ್ಪ ಹೆಚ್ಚಿಗೆಗೊಳಿಸಬೇಕು, ತುಪ್ಪ ಕಡಿಮೆ ಮಾಡಬೇಕು, ತುಪ್ಪ ಹೆಚ್ಚಿಗೆಗೊಳಿಸಬೇಕು, ಜೇನುತುಪ್ಪ ಕಡಿಮೆ ಮಾಡಬೇಕು. ಈ ರೀತಿಯಾಗಿ ಆ ಹುರುಳಿಕಾಳಿನ ಪುಡಿಯನ್ನ ನಾವು ಸೇವನೆ ಮಾಡಿದ್ದೆ ಆದರೆ ನರದೌರ್ಬಲ್ಯ ನಿವಾರಣೆಯಾಗುತ್ತೆ, ಶಕ್ತಿ ಕೇಂದ್ರವಾಗಿರುತ್ತೆ ಶರೀರವು. ಅದರ ಜೊತೆಗೆ ಅಶ್ವಗಂಧವನ್ನು ನಾವು 7 ಬಾರಿ ಹಸುವಿನ ಹಾಲಿನಲ್ಲಿ ಅಂದ್ರೆ ಕಾಸಬೇಕು. ಕಾಸಿ ಇವತ್ತು ಕಾಸಿ ಮತ್ತೆ ಒಣಗಾಕಿ, ಅದೇ ತರಹ 7 ಬಾರಿ ಕಾಸಿ ಕಾಸಿ ಒಣಗಾಕಿ ಅದನ್ನು ಒಣಗಿಸಿ ಪೌಡ್ರು ಮಾಡಿಕೊಂಡು ಹಸುವಿನ ಹಾಲಿನಲ್ಲಿ ಜೇನುತುಪ್ಪದಲ್ಲಿ ಅದನ್ನು ಒಂದೊಂದು ಸ್ಪೂನ್ ನಾವು ಊಟ ಆದ ನಂತರದಲ್ಲಿ ತೆಗೆದುಕೊಂಡಿದ್ದೆ ಆದರೆ ಒಳ್ಳೆ ನಿದ್ರೆ ಬರುತ್ತೆ. ನರರ ವೀಕ್ನೆಸ್ ಇರ್ತಕ್ಕಂತಹ ನರಜಂತುಗಳು, ತಂತುಮೇಹಗಳು, ಕೃತಿಂಗ ಲವಣಗಳ ಕಡಿಮೆ ಇರ್ತಕ್ಕಂಥದ್ದೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಶಾರೀರಿಕ ನರದೌರ್ಬಲ್ಯದಿಂದ ಮುಕ್ತಿಗೊಳಿಸಬಹುದು, ಅದರ ನಿವಾರಣೆಯನ್ನ ಕಡಿತಗೊಳಿಸಬಹುದು. ತಾವೆಲ್ಲರೂ ಕೂಡ ಮಾಡಿಕೊಳ್ಳಿ, ಆರೋಗ್ಯವಂತರಾಗಿ ಬದುಕಿ.